ಹುಣಸೂರು ತಾಲೂಕಿನ ಚಿಕ್ಕ ಹುಣಸೂರು ಗ್ರಾಮದ ಸರ್ವೆ ನಂಬರ್ 99ರಲ್ಲಿ 55 ಎಕರೆ 39 ಕುಂಟೆ ಸರ್ಕಾರಿ ಜಾಗವಿದ್ದು ಈ ಜಾಗವನ್ನು ವಸತಿ ರಹಿತ ಕಡು ಬಡವರಿಗೆ ನೀಡುವಂತೆ ಹುಣಸೂರು ಶಾಖೆಯ ದಲಿತ ಸಂಘರ್ಷ ಸಮಿತಿಯು ಒತ್ತಾಯಿಸಿದ್ದು ಈ ವಿಚಾರದ ಕುರಿತು ಮಾನ್ಯ ತಹಶೀಲ್ದಾರ್ ರವರು ಈ ಸರ್ಕಾರಿ ಜಾಗವನ್ನು ಸರ್ವೆ ಮಾಡಿ ಗಡಿ ಗುರುತಿಸುವ ಬಗ್ಗೆ ತಾಲೂಕು ಸರ್ವೆ ಅಧಿಕಾರಿಗೆ ರವಾನೆ ಮಾಡಲಾಯಿತು. ಸರ್ವೆ ಅಧಿಕಾರಿಯಾದ ಸುರೇಶ್ ಅವರು 18.3.2024ರಲ್ಲಿ ನಡೆಯಬೇಕಾದ ಸರ್ವೆಯನ್ನು ನಡೆಸದೆ ಸುಮ್ಮನೆ ಜನಗಳಿಗೆ ಕಣ್ಣೀರು ಒರೆಸುವ ಕೆಲಸವನ್ನು ಮಾಡಿ ಜನಗಳಿಗೆ ಉಡಾಫೆ ಉತ್ತರ ಕೊಟ್ಟು ನಾನು ಸರ್ವೆಯನ್ನು ಮಾಡಲಾಗುವುದಿಲ್ಲ ಎಂದು ಜಾಗದಿಂದ ಪರಾರಿಯಾಗಿದ್ದಾರೆ.
153 ಎಕರೆ ಇದೆ. 153 ಎಕರೆನು ಎಷ್ಟು ಜನ ಉಳ್ತಾ ಇದ್ದಾರೆ ಅಷ್ಟೊಂದು ಸರ್ವೆ ಮಾಡಿ ಮತ್ತೆ ಯಾರ್ಯಾರು ದಾಖಲೆ ಇದೆಲ್ಲ ಸರ್ವೆ ಮಾಡಿ ಹಿಂದೆ ಒಂದು ಸ್ಕೆಚ್ ಕೊಟ್ಟವ್ರೆ. ಈಗ ಪುನಃ ಅಬ್ಜೆಕ್ಷನ್ ಆಗಿ ವಾಪಸ್ ಏನಂತ ಕಳ್ಸವ್ರೆ ಅಂತಂದ್ರೆ, ಪ್ರತಿ ಸ್ಪಾಟ್ದು ಏನು ಒಂದೊಂದು ಸ್ಪಾಟ್ದು ಸರ್ವೆ ಮಾಡಿದರೆ ಆ ಸರ್ವೆ ಆ ಸ್ಪಾಟ್ಗೆ ಹೋಗಿ ಆ ಜಮೀನು ಉಳ್ತಾ ಇರೋನು ಅವ್ನು ಸಾಗುವಳಿ ಕೊಟ್ಟಿದ್ದಾರಾ ಅಥವಾ ಇಲ್ವಾ, ಅವನು ಅನಧಿಕೃತವಾಗಿ ಉಳ್ತಾ ಇದ್ದಾರಾ ಅಥವಾ ಸಾಗುವಳಿ ಕೊಟ್ಟು ಖಾತೆ ಆಗಿಲ್ವಾ, ಈ ತರ ಎಲ್ಲ ರಿಪೋರ್ಟ್ ಕೊಡಿ ಅಂತ ಪ್ರತಿ ಸ್ಪಾಟ್
ಸರ್ ಇವಾಗ ಒಂದ್ ನಾಲ್ಕು ಬಾರಿ ಸರ್ವೆ ಮಾಡಿದ್ದಾರೆ.
ಗೊತ್ತಾಯ್ತು.
ಸರ್ವೆ ಮಾಡಿದ್ರೆ ಗೊತ್ತಿಲ್ವಾ ಹಂಗಾದ್ರೆ? ಅಧಿಕಾರಿಗಳು ಗೊತ್ತಿಲ್ವಾ ಸರ್?
ಅಲ್ಲ, ಇವತ್ತೇನ್ ಮಾಡ್ಬೇಕಾಗಿರೋ ಕೆಲಸ ಮಾಡೋದ್ ಬಿಟ್ಬಿಟ್ಟು ಈಗ ಸಮಾಧಾನ ಮಾಡಕ್ಕೆ ಕಣ್ಣೋರ್ಸಕ್ ಬಂದಿದ್ದೀರಲ್ಲ, ನಿಮ್ಗೆ ಸ್ವಲ್ಪ ಮಾನವೀಯತೆನಾರು ಬೇಡವಾ?
ಸರ್ವೆ ಗೊತ್ತಿಲ್ವಾ ಹಂಗಾದ್ರೆ?
ಈಗ ನಾವು ಕೆಲಸ ಮಾಡಕ್ ರೆಡಿ ಇದೀನಿ. ಸರ್ವೇರ್ ಬಂದು
ಮತ್ತೆ ಏನು ಇಲ್ದೇನೆ ಸುಮ್ನೆ ಏನಕ್ಕೆ ಬಂದ್ರಿ? ಏನು ಇಲ್ದೇನೆ ಸುಮ್ನೆ ಏನಕ್ಕೆ ಬಂದ್ರಿ? ಜನಗಳ ಕಣ್ಣೋರ್ಸೋದಿಕ್ ಬಂದ್ರಾ?
ಏನ್ ಕಣ್ಣೋರ್ಸ?
ಮತ್ತೆ ಬೇರೆ ಏನಕ್ಕೆ ಬರ್ತೀರಾ?
ಸ್ಪಾಟಿಗೆ ನಾನು ಬಂದಿದ್ದೀನಿ.
ರಾಂಗ್ ಸರ್, ಇದು ರಾಂಗ್. ಇದು ನೀವು ಬಂದಿರೋ ವಿಚಾರನೇ ರಾಂಗ್. ನೀವು ಬಂದಿರೋ ವಿಚಾರ ಇದೆಯಲ್ಲ ಇದು ಇದು ವಿಚಾರ ತಪ್ಪು ಇದು. ನಾನು ನಿಮ್ಗೆ ಬನ್ನಿ, ಈ ಕಡೆ ಬನ್ನಿ.
ಈಗ ಒಂದ್ ಕೆಲಸ ಮಾಡಿ, ಇವ್ರಿಗೆ ಜವಾಬ್ದಾರಿ ಬರ್ಬೇಕಂದ್ರೆ ಒಂದೊಂದ್ ಸೆಟ್ ಹಾಕ್ಬಿಡ್ಬೇಕು. ಅವಾಗ್ಲೇ ಸರ್ ಇವ್ರಿಗೆಲ್ಲ ಜವಾಬ್ದಾರಿ ಬರೋದು, ಇಲ್ಲಾಂದ್ರೆ ಆಗಲ್ಲ ಇದು, ಆಗಲ್ಲ ಇದು. ಆಗಲ್ಲ ಬಿಡಿ ಸರ್, ಸೆಟ್ ಹಾಕ್ಬಿಡ್ಲಿ ಬಿಡಿ ಸರ್, ಆಮೇಲೆ ಕೊಡ್ತೀರಾ ನೀವು?
ಯಾರ್ಯಾರು ಒತ್ತಡ ಇದೆ ಸರ್ ನಿಮ್ಗೆ? ಒಂದ್ ನಿಮಿಷ, ಒಂದ್ ನಿಮಿಷ.
ಮಾತಾಡ್ಬೇಕಾದ್ರೆ
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಯಾರ್ದಾರು ಒತ್ತಡ ಇದೆಯಾ?
ಯಾರ್ದು ಏನು ಒತ್ತಡ?
ಕೆಲಸ ಮಾಡೋದಕ್ಕೆ ಆದೇಶ ಕೊಟ್ಟಿದ್ರಲ್ಲ, ಅದ್ರ ಒತ್ತಡ ಏನಾದ್ರು ಬೇರೆ ಯಾರ್ದಾರು ಇದೆಯಾ?
ಇಲ್ಲ. ಸರ್ವೇರ್ ಬಂದು ಐಡೆಂಟಿಫಿಕೇಶನ್ ಮಾಡ್ಬಿಟ್ಟು ನನ್ನ ಕೆಲಸ ನಾನು ಮಾಡ್ಕೊಡ್ತೀನಿ.
ನಾನು ಹೇಳೋದು ಅರ್ಥ ಆಗ್ತಿದ್ಯಾ ನಿಮ್ಗೆ? ನಿಮ್ಗೆ ಹೇಳೋದು ಅರ್ಥ ಆಗ್ತಿದ್ಯಾ? ನಾನು
ಸರ್ ದಯವಿಟ್ಟು ಇಲ್ಲಿ ನನ್ನ ಮಾತು ತಗೊಳ್ಳಿ. ಸರ್ವೇರು ಬಂದು ಪ್ರತಿ ಸ್ಪಾಟ್ ಐಡೆಂಟಿಫಿಕೇಶನ್ ಮಾಡ್ಕೊಡ್ತೀನಿ. ಇವಾಗಲೂ ಕೆಲಸ ಮಾಡ್ಕೊಡ್ತೀನಿ, ನಂದೇನು ಇಲ್ಲ.
ಸುಮ್ನೆ ಬಂದಿರೋ ಉದ್ದೇಶ ಏನು? ಈಗ ಬಂದಿರೋ ಬರ್ಬೇಕು, ಈಗ ಮಾಡ್ಬೇಕಾಗಿರೋ ಕೆಲಸ ಏನು ಸರ್ ಇವತ್ತು?
ಈಗ ವಿಲೇಜ್ ಅಕೌಂಟ್ ಸಮಸ್ಯೆ ಇಲ್ಲ ಸರ್.
ಈಗ ಇವರು ರಿಪೋರ್ಟ್ ಕೊಡ್ತಾರೆ, ಬಟ್ ಏನಪ್ಪ ಸರ್, ನೀವು ಸರ್ವೇರ್ಗೆ ಇದ್ ಮಾಡಿ ಸರ್, ನೀವು ಅವ್ರು ಗೊತ್ತಾ?
ಸರ್ವೇರ್ ಬಂದು
ಬನ್ನಿ, ಬರ್ಲಿ ಬನ್ನಿ.
ರಿಪೋರ್ಟ್ ಕೊಟ್ಬಿಟ್ರು. ಬಿಡ್ಸೋದು ಹೆಂಗೆ? ಬಿಡ್ಸಕ್ಕಾಯ್ತಲ್ಲ. ಈಗ ಏನ್ ಮಾಡಿದ್ವಿ ನಾವು ಸಂಘಟನೆ ಎಲ್ಲ ಸೇರ್ಕೊಂಡು ಮುಖ್ಯಮಂತ್ರಿಗಳಿಗೆ ಒಂದು ಲೆಟರ್ ಮೊದಲು ಕೇಳಿದ್ದು ಮಂಜಣ್ಣನ, ಈ ಹುಡುಗಿನ ಕೇಳಿಬೇಕಾದ್ರೆ MLA ಆಗಿದ್ರು. ಮಂಜಣ್ಣ ಹತ್ರ ಹೋದ್ವಿ, ಇವರೆಲ್ಲರೂ ಒಟ್ಟಿಗೆ ಹೋದ್ವಿ. ಮಂಜಣ್ಣ ಏನಂತ ಗೊತ್ತಾ, MLA ಅವೆಲ್ಲ ಬಿಡ್ಸಕ್ಕಾಗಿಲ್ಲ, ಅಷ್ಟು ಸುಲಭ ಅಲ್ಲ.
ಅದ್ರ ಮಾಹಿತಿ ನಮಗೆ ಬೇಕು.
ಫೈಲಲ್ಲಿ 6 to 10
ಎಲ್ಲಿದೆ?
6 to 10 ಆಗಿರೋದು ನನ್ನ ಹತ್ರ ಆಯ್ತು ಸರ್.
ಆಗಿರೋದು ನಿಮಗೆ ಬಂದಿತ್ತು.
6 to 10 ಆಗಿದ್ರೆ 6 to 10ಗಳನ್ನ ಗುರುತಿಸ್ಕೋಬೇಕು.
ಬಾಕ್ಸ್ ಬಿಟ್ಟು ಅಲ್ಲಿ 1 2 3 ಸೀರಿಯಲ್ ಕೊಟ್ಟಾಯ್ತು.
ಪ್ರತಿ
ಆ ಒಂದನೇ ನಂಬರ್ಲಿ ಯಾರಿಗೆ ಸಾಗುವಳಿ ಇದೆ, ಆ ಸಾಗುವಳಿ ಇದೆ ಅಂತ ಬರ್ದಾಯ್ತು. ಯಾವ ಸಾಗುವಳಿ ಇಲ್ಲ, ಸಾಗುವಳಿ ಇಲ್ಲ ಅಂತ ಬರ್ದಾಯ್ತು.
ಕೇಳಿ ಹೇಳ್ತೀನಿ ಈಗ. ಅದನ್ನ ಸರ್ವೆ ಟೀಮ್ ತಗೋಬೇಕೊಂದು. ಈಗ ಸಿದ್ದೇಗೌಡ ಯಾರೋ ಸಿದ್ದೇಗೌಡಂಗೆ ಗ್ರ್ಯಾಂಟು ಆಗಿದೆ, ಜಮೀನು ಇದೆ, ಉಳ್ತಾವನೆ. ಆ ಜಾಗ ಎಕ್ಸ್ಚೇಂಜ್ ಆಗಿರ್ಲಿ, ಅದನ್ನ ದೊಡ್ಡವರವರೇ ಅವ್ರ ಮಟ್ಟದಲ್ಲಿ ಇತ್ಯರ್ಥ ಮಾಡ್ಕೋತಾರೆ.
ಇಲ್ಲ, ಅದು ಸರಿ ಆಗೈತೆ, ಅದೆಲ್ಲ ಮಾಡವ್ರೆ. ಹ್ಞೂ,
ಅದನ್ನ ಫಿಕ್ಸ್ ಮಾಡಬೇಕು. ಅದ್ರ ಪಕ್ಕಕ್ಕೆ ಯಾರಿದ್ದಾರೆ ಯಾರಿಲ್ಲ, ಸುನಿ ಯಾರಿದ್ದಾರೆ ಯಾರಿಲ್ಲ, ಅದನ್ನೆಲ್ಲ ಮಾಹಿತಿ ತಗೊಂಡು ಇಲ್ಲದೆ ಇರೋ ಜಾಗನ ನಾವೊಂದು ಕಲ್ಲು ಹಾಕಿ ಫಿಕ್ಸ್ ಮಾಡ್ಕೋಬೇಕು.
ಆ ಕಡೆಯಿಂದ
ಫಿಕ್ಸ್ ಮಾಡ್ಕೊಂಡು ದೊಡ್ಡವ್ರನ್ನ ಇಲ್ಲಿ ಕರೆದ್ರೆ ಲ್ಯಾಂಡ್ ಆರ್ಡರ್ ಇಶ್ಯೂ ಆಗಬಾರ್ದು. ಕರೆದಾಗ ಅವ್ರು ಏನು ತೀರ್ಮಾನ ತಗೋತಾರೋ ತಗೊಳ್ಳಿ, ಅವ್ರು ಅರ್ಜಿ ಹಾಕಿದಾರೋ ಅಥವಾ ಹಾಕಿಲ್ವೋ ಅದನ್ನ ಅವ್ರು ವಿಚಾರಣೆ ಮಾಡ್ಕೋತಾರೆ.
ಲಾ ಆ್ಯಂಡ್ ಆರ್ಡರ್ ಹೌದು
ಈಗ ನೀವು ಉಳ್ತಾ ಇದ್ರಿ ಒಂದು ಜಾಗದಲ್ಲಿ ಅಂದ್ರೆ ಅದ್ ಸಮಸ್ಯೆ ಏನು ಅನ್ನೋದು ಅವರು ಅವತ್ತಿಗೆ ಗೊತ್ತಾಗುತ್ತೆ. ನೀವು ಅಪ್ಲಿಕೇಶನ್ ಹಾಕಿದಿರೋ ಬಿಟ್ಟಿದಿರೋ ಅಥವಾ ನಿಮ್ಮನ್ನು ಒಕ್ಲೆಬ್ಬಿಸ್ಬೇಕೋ ಬೇಡವೋ ದೊಡ್ಡವರು ತೀರ್ಮಾನ ಮಾಡ್ಕೋತಾರೆ. ಒಂದು ಸರ್ವೆ ಟೀಮ್ ಹಾಕೊಂಡು ಈ ಜಾಗನ ಪತ್ತೆ ಮಾಡ್ಬೇಕು.
ಆಗೋಗಿದೆ ಸರ್.
ಎಲ್ಲಾಗಿದೆ?
1 to 5 ಆಗಿ 6 to 10 ಆಗಿ
1 to 5 ಮಾಡಿ 6 to 10 ಮಾಡೋದು
ಪೇಪರ್ ವರ್ಕ್ ಆಗಿದೆ ಫಿಸಿಕಲಿ, ಮತ್ತೆ ಆಗಿದ್ಮೇಲೆ ಜಾಗ ತಕೊಳ್ಳಿ ಅಂಡವ್ರಿಗೆ.
ಫಿಸಿಕಲಿನೂ ಆಯಿತು. ಯಾವುದು ಈಗ ಇಷ್ಟೇ ಆಗ್ಬೇಕಾಗಿರೋದು.
ಹ್ಮ್
ಅಲ್ಲಿ ಯಾವ ಜಾಗ ಅಕ್ರಮ ಕೂತಿದ್ದಾರೆ, ಯಾವ ಜಾಗ ದಾಖಲಾತಿ ಅವರು ಇದ್ದಾರೆ ಅಂದ್ರೆ ಅದೆಲ್ಲ ಆಗೋಗಿದೆ.
ಹ್ಮ್
ಆ ದಾಖಲಾತಿ ಇಲ್ಲದೆ ಹೋದವ್ರದ್ದು ಲಿಸ್ಟೇ ಇಲ್ಲಿ ರಿಪೋರ್ಟ್ ಬಂದಿರೋದು.
ಹ್ಮ್
ಯಾರಿಗೆ ನನಗೆಲ್ಲ ಬಂದಿದ್ದದು ಲೋಕಾಯುಕ್ತಕ್ಕೆ ಹೋಗಿತ್ತು.
ಗೊತ್ತಾಯ್ತು.
ಲೋಕಾಯುಕ್ತದ ಕಾಪಿ ತಗೊಂಡ್ವಿ.
ಹ್ಮ್
ಲೋಕಾಯುಕ್ತದ ಆಧಾರದ ಮೇಲೆ ನಾವು ಕೇಸ್ನ ಇದನ್ನ ದೂರು ಕೊಟ್ಟಿದ್ದು.
ಹ್ಮ್ ಹ್ಮ್
ದೂರು ಕೊಟ್ಟಿರೋ ಪ್ರಕಾರ ಇಲ್ಲಿ ಅನಧಿಕೃತವಾಗಿ ಎಷ್ಟು ಜನ ಇದ್ದಾರೆ, ಯಾವ್ಯಾವ ಪ್ಲಾಟಲ್ಲಿ ಇದ್ದಾರೆ ಅನ್ನೋದು ಈಗ ಆಗೋಗಿದೆ ಸೀರಿಯಲ್ ನಂಬರ್ ಕೊಟ್ಟಾಗಿ.
ಹ್ಮ್
ಈಗ ನಮಗೆ ಅನಧಿಕೃತವಾದವ್ರನ್ನ ಒಕ್ಲೆಬ್ಸಿ ಅನ್ನೋದಕ್ಕಿಂತ ಮೊದಲಿಗೆ ಅಲ್ಲೇನಾಗಿರೋದು
ಈಗ ನಾನ್ ತಿಳ್ಕೊಂಡಂಗೆ ಇಲ್ಲೇನ್ ಒಂದ್ ಎಕರೆನೂ ಒಂದ್ ಜಾಗದಲ್ಲಿ ಖಾಲಿ ಅಂತೂ ಇಲ್ಲ. ರೋಡ್ ಆಗಿರುತ್ತೆ ಅಥವಾ ಇನ್ನೊಂದಾಗಿರುತ್ತೆ, ಅಥವಾ ಯಾರೋ ಉಳ್ತಿರ್ತಾರೆ, ಪಕ್ಕದವರೇ ಒತ್ತುವರಿ ಮಾಡ್ಕೊಳ್ತಿರ್ತಾರೋ ಇನ್ನೊಂದ್ ಮಾಡಿರ್ತಾರೋ, ಒಟ್ಟಿಗೆ ಯಾರೋ ಉಳ್ತಾವ್ರೆ.
ಎಲ್ಲ ಇಲ್ಲ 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 ಏನೋ ಒಂದು ಆಗೋಗಿದೆ.
ಒಂದ್ ಎಕರೆ ಜಾಗ ಒಂದೇ ಕಡೆ ಅಂತ ಇಲ್ಲಿ ಖಾಲಿ ಇಲ್ಲ. ಇದೊಂದ್ ಖಾಲಿ ಇದೆಯಲ್ಲ, ಇದೊಂದ್ ಮಾಳ, ಇದು ಉತ್ಕೊಳ್ಬೇಕಂಡ್ರೆ ಇದೊಂದ್ ಜಾಗ ಆಗುತ್ತೆ, ಒಂದ್ 25 ನಿವೇಶನ ಆಯ್ತವೆ ಅಂತ ಅನ್ನಕ್ಕೆ ಅಷ್ಟ್ ಜಾಗ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಅದನ್ನ ಒಕ್ಲೆಬ್ಬಿಸ್ಲೇಬೇಕು.
ಹೌದು.
ಯಾರಾದ್ರೂ ಅಕ್ರಮ ಉಳ್ತಾ ಇರ್ಲಿ, 4 ಎಕರೆ ಗ್ರಾಂಟಿ ಇದೆ, ಅವ್ನ್ 5 ಎಕರೆ ಉಳ್ತಾ ಇರ್ತಾನೆ ಅಥವಾ 5.5 ಎಕರೆ ಉಳ್ತಿರ್ತಾನೆ. ಅವ್ನ್ 4 ಎಕರೆ ಬಿಡುವ ಬಿಟ್ಟು ಇನ್ನೊಂದೂವರೆ ಎಕರೆನ ನಕ್ಷೆ ಮಾಡಿ ಇಲ್ಲಿ ಈ ಜಾಗ ಖಾಲಿ ಇದೆ, ಹೆಚ್ಚುವರಿ ಇದೆ, ವರದಿ ಕೊಡ್ಬೇಕು. ಒಂದ್ ಸರ್ವೆ ಟೀಮೇ ಆಗ್ಬೇಕು ಅದಕ್ಕೆ.
ಸರ್, ಅದನ್ನ ಟೀಮ್ ರಚನೆ ಮಾಡಿ ಅಲ್ಲಿಗೆ ಸಾಹೇಬರು ಇಲ್ಲಿ ಯಾರು ರವೀಶ ಉಮೇಶ ಇಬ್ಬರು ಸೇರ್ಕೊಂಡು ಒಂದು ಕ್ಯಾಡ್ ಮಿಷನ್ ಮಡಿಕೊಂಡು 4 ಜನನು ಸೇರಿ 4 ದಿನ ಮಾಡಿದ್ರು.
ಹಿಂದೆ ಮಾಡಿದ್ರು. ನೀವ್ ಹೇಳ್ತಾ ಇರೋದು 18-19ನೇ ಸಾಲಲ್ಲಿ.
ಅದ್ರ ರಿಪೋರ್ಟ್ ಇದು.
ಹ್ಮ್
ಇವ್ರದ್ದೊಂದು ಫೈಲ್ 104 ಪೇಜು ಹ್ಯಾಂಡ್ ಓವರ್ ಮಾಡಿದಾರೆ ತಹಸೀಲ್ದಾರ್ ಕಚೇರಿಗೆ.
ಹ್ಮ್
ಆ ಆಧಾರದ ಮೇಲೆ
ಹ್ಮ್
ತಹಸೀಲ್ದಾರ್ ಕಚೇರಿಲಿ ಏನಾಯಿತು, RTL ಹಾಕ್ತು, ಕೊಡಿ ಅದನ್ನು 104 ಪೇಜ್ ನಮ್ಗೆ ಏನಾಗಿದೆ ಗೊತ್ತಾಗಬೇಕು ಅಂತ. ಅವ್ರು ಕೊಡಲ್ಲ, ಅದು ಆಂತರಿಕ ಟಿಪ್ಪಣಿಗಳು ನಮ್ಗೆ ಕೊಡೋಕೆ ಬರಲ್ಲ ಅಂತಲೇ ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಸರಿ, ಅದು ಹೋಗಲಿ. ಇದೇನಾಯಿತು, ಲೋಕಾಯುಕ್ತಕ್ಕೆ ಹೋಯ್ತು. ಲೋಕಾಯುಕ್ತದಲ್ಲಿ ನಾವು ತಗೊಂಡಿದ್ದು RTL ಹಾಕ್ಬಿಟ್ಟು. ಯಾಕಂದ್ರೆ ಇವರು ರವೀಂದ್ರನ ಮೇಲೆ ಕೇಸಾಗಿತ್ತು, ಇಲ್ಲಿ ಸರ್ಕಾರಿ ಜಮೀನ ರಸ್ತೆಗೆ ಮಾಡಿಬಿಟ್ಟಿದ್ದಾನೆ ಅಂತೇಳಿ.
ಹ್ಮ್
ಇವೆಲ್ಲ ಎಲ್ಲದ್ರ ಮೇಲೂ ಕೇಸ್ ಇದ್ದಿದ್ದೇನೆ ಇವೆಲ್ಲವೇ, ಸರ್ಕಾರಿ ಜಮೀನು ಸರ್ಕಾರಿ ಜಮೀನು ಅಂತ. ಆಗ ಅದು 1 to 5 ಆಗಿ 6 to 10 ಆಗಿ ಎಲ್ಲ ಆಗಿ ಯಾರು ಅಕ್ರಮ ಆಗಿದ್ದಾರೆ ಅನ್ನೋದು ಸಾಬೀತಾಗೋಗಿದೆ. ಆ ಫೈಲ್ ಈಗ ಸಾಹೇಬ್ರಿಗೆ ಬಂದೈತೆ.
ಈಗ ನಾನು ಹೇಳೋದು 2018ರಲ್ಲೂ 17ರಲ್ಲೂ ಕೆಲಸ ಮಾಡೋರು ಅವರು, ರವೀಶ ಮತ್ತು ಉಮೇಶ ಇದೊಂದು ಟೀಮ್ ಏನು ಹೇಳಿದ್ರಿ ನೀವು, ಅವ್ರುಗಳೆಲ್ಲ ಬಂದು ಕೆಲಸ ಮಾಡೋರೆ. ನೀವು ಹೇಳ್ತಾ ಇರೋದು ಒಂದು 5-6 ವರ್ಷ 7 ವರ್ಷ ಹಿಂದಿನ ಮಾತು. ಅಲ್ಲಿಂದ ಈಚೆಗೆ ಯಾವ ಟ್ರಾನ್ಸಾಕ್ಷನ್ಸ್ ಆಗಿಲ್ವಾ?
ಅದೇ ಈಗ ಮೂವ್ ಆಗಿದೆ, ಎಷ್ಟು ದಿವಸನೂ ನಿಂತು ಬಿಡ್ತು.
ಆ ಟ್ರಾನ್ಸಾಕ್ಷನ್ಸ್ ಏನಾಗಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವರದಿ ಈಗಿರೋ ಅಧಿಕಾರಿಗಳಿಗೆ ಕೊಡ್ಬೇಕು ನಾವು.
ಯಾಕೆ ನಿಂತು ಬಿಡ್ತು? ಈಗ ನಿಮಗೆ ಬಂದಿರೋದು ಈಗ ನಿಮಗೆ ಬಂದಿರೋದು ಈಗ ಇವತ್ತಿನ ವರದಿನೇ ಹಾಕಿರೋದು. ಯಾರಿಗೆ ಹಾಕಿರೋದು?
ಹಂಗಲ್ಲ ನಾನು ಹೇಳ್ತಾ ಇರೋದು, ಪರಿಸ್ಥಿತಿ ಇಲ್ಲಿದು, ಜಮೀನ್ ಸ್ಥಿತಿ ಇವತ್ತೇನಿದೆ ಅನ್ನೋದು ವರದಿ ಕೊಡಬೇಕು.
ಹಾಂ ಹಾಂ ಹಾಂ
ವರದಿ ಕೊಡ್ಬೇಕಾದ್ರೆ ನೀವು ನಾವು ಒಂದು ಟೀಮ್ನೇ ತಗೊಂಡು VRI ಸಾಹೇಬ್ರನ್ನಲ್ಲಿ ಕರ್ಕೊಂಡು ಟೋಟಲ್ ಆಗಿ ಕೆಲಸ ಮಾಡಬೇಕು.
ಹಾಂ
ಕೆಲಸ ಮಾಡಿದ್ರೆ ಈ ಜಾಗ ಎಲ್ಲಿ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ.
ಸರ್ ಅಂದ್ರೆ ಇವತ್ತಿನ ಕಾರ್ಯ ಏನು ಸರ್? ಇವತ್ತೇನ ಏನು ಮಾಡ?
ಇವತ್ತಿನ ಕಾರ್ಯ ಒಬ್ಬನಿಂದ ನೀವು ಕೇಳ್ತಾ ಇರುವಂತ ಅಳತೆಗಳನ್ನ ಮಾಡ್ಲಿಕ್ಕಾಗಲ್ಲ. ನೀವು 55 ಎಕರೆ 56 ಎಕರೆ ಏನು ಕೇಳ್ತಾ ಇದ್ರಿ, ಒಂದು ಗುಂಟೆ ಕಡಿಮೆ, ಆ ಜಾಗ ಎಲ್ಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿನೂ ಬೇಕು. ವಿ ಅವ್ರನ್ನ ಕರ್ಕೋಬೇಕು, RI ಅವ್ರನ್ನ ಕರ್ಕೋಬೇಕು. ಗ್ರ್ಯಾಂಟ್ ಆಗಿರೋದ್ರ ಬಗ್ಗೆ ನೀವುಗಳು ಇಲ್ಲಿ ಸ್ಥಳೀಯರು ಹೇಳ್ಬೇಕು, ಇದಾಗಿದೆ ಇದಾಗಿಲ್ಲ ಅಂತ.
ಸರ್ ಇವಾಗ ನೀವು ಜಾಗನೇ ಗುರ್ತಿಲ್ಲ ಅಂತಾರೆ. 52 ಸರ್ವೆ ನಂಬರ್ ಹಂಗಾದ್ರೆ ಎಲ್ಲಿ ಬರುತ್ತೆ ಸರ್ ಇದು?
ಏನ್ 52 ಸರ್?
99.
99 ಇದೇನೆ.
99 ಇದ್ದು. ಹಾಂ
ಎರಡನೇದು ಇನ್ನೂ ಒಂದು ವಿಚಾರ ಹೇಳ್ತೀನಿ. ಈಗ ಮೊನ್ನೆ DDLR madam ಬಂದಿದ್ರು, ರಾಜ ಒತ್ತುವರಿ
ಈ ರಸ್ತೆ ಇಶ್ಯೂ ವಿಚಾರಕ್ಕೆ
ಹಾಂ
ಮಾಡಿದಾನ ಇಲ್ಲ ಅಂತೇಳಿ ರಸ್ತೆ ಇಶ್ಯೂಗೆ ಬಂದರು. ಬಂದವರು ಕಲ್ಲುಗಳನ್ನ ಹಾಕ್ಸಿದಾರೆ. ಈಗ ಅಲ್ಲೊಂದು ಇಲ್ಲೊಂದು ಹಾಕ್ಸಾಯ್ತು. ಹಾಕ್ಸ್ಬಿಟ್ಟು ಅವ್ರನ್ನೂ ಕರೆದ್ಬಿಟ್ಟು ನೋಡ್ರಿ, ಇದರಿಂದ ಈಚೆಗೆ ಸರ್ಕಾರಿ ಜಮೀನು, ಇದರಿಂದ ಈಚೆಗೆ ಹಿಡುವಳಿ ಜಮೀನು ಅಂತ ಹೇಳೋರೆ. ಸರ್ಕಾರಿ ಜಮೀನು ಅನ್ನೋದನ್ನ ಅವರು DDLR ಕರೆದು ತಾಲೂಕು ಆಡಳಿತಕ್ಕೆ ಹೇಳಿದ ಮೇಲೆ ಅದ್ರ ಜವಾಬ್ದಾರಿ ಯಾರು ತಗೋಬೇಕು?
ಸ್ಪಷ್ಟನೆ.
ಮಾಡಿಸ್ಬೇಕು ಅಧಿಕಾರಿಗಳು
ಅದನ್ನ ವರದಿ ಬಿ ಅವರಿಂದ ಹೋಗ್ಬೇಕು.
ಮಾಡ್ತಾರೆ. ಈಗ ಒಂದು ಸರ್ವೆ ಟೀಮ್ ರಸ್ತೆಗೆ ರಿಪೋರ್ಟ್ ಹಾಕಿ ಸರ್.
ನಮ್ಗೆ ಈ ಥರ
ಸರ್ವೆ ನಾನು ಸರ್ವೆ ನಿಯೋಜನೆ ಮಾಡ್ಕೊಡಿ ಅಂತಾನೆ ಹಾಕಿದ್ದೆ. ಆದರೆ ನಿಮ್ಮ
ಹಾಕಿದ್ರು
ನೀವು ಸರ್ವೆ ನಿಯೋಜನೆ ಮಾಡ್ಕೊಡಿ ಅಂದ್ರೆ ಒಬ್ಬರನ್ನ ಹಾಕ್ತಾರೆ.
ಒಬ್ಬರನ್ನ ಹಾಕಾರೆ, ಸೋಮಪಕ್ಕ ತಾಲೂಕು ಒಬ್ಬರು ಹಾಕವ್ರೆ.
ಸರ್ವೆ ತಂಡವನ್ನು ನಿಯೋಜಿಸ್ಕೊಡಿ ಅಂತ ಒಂದು ವರದಿ ಹಾಕಿ.
ಸರ್. ಇನ್ನು ತಂಡ ಹಾಕಕ್ಕೆ ಅವಕಾಶ ಇಲ್ಲ ಸರ್. ಒಂದು ವಿಚಾರ ಏನದು, ಒಂದು ವಿಚಾರ ಇವರು ಕೇಳ್ಕೊಂಡಿದ್ರು ಅವ್ರೆ.
ಮತ್ತೆ
ಆಗೇನಾಯ್ತು, ADLR ಹತ್ರ ಹೋಗ್ತದು ಲೆಟ್ರು. ಹೋದಾಗ ಏನ್ ಮಾಡಿದ್ರು, ನಿಮಗೆ ತಾಲೂಕ್ ಕಚೇರಿಗೆ ಒಬ್ರು ಸರ್ವೇರ್ನ ಕೊಟ್ಟಿರೋದ್ರಿಂದ ನೀವು ಅವ್ರನ್ನಿಟ್ಟೇ ಮಾಡ್ಕೊಳ್ಳಿ ಅಂತಲೇ ಲೆಟರ್ ಬಂದೈತೆ. ಹಲೋ ಸರ್,
ಇಲ್ಲ, ಅದನ್ನ ನಾನು ತಹಸೀಲ್ದಾರ್ ಸಾಹೇಬ್ರ ಜೊತೆ ADL ಸಾಹೇಬ್ರನ್ನು ಭೇಟಿ ಮಾಡಿಸಿ ಚರ್ಚೆ ಮಾಡಿಸ್ತೀನಿ.
ಆಯ್ತು, ಲೆಟರ್ ಆಗಿದೆ, ಅದ್ರದ್ದು ಲೆಟರ್ ಆಗಿದೆ ನೀವು.
ಅರ್ಥ ಆಯ್ತಾ?
ಸಮನ್ವಯ ಮಾಡ್ಕೊಂಡು ಮಾಡಿ ಅಂತ
ಆದ್ರೆ ಈ
ಸಮನ್ವಯ ಮಾಡಿ
ಅಂದ್ಬಿಟ್ಟು ಸರ್ವೆ ಮಾಡ್ತೀನಿ ಅಂತ ಹಾಕೋದು.
ಲೆಟರ್ಗಳು ಸಮನ್ವಯ ಲೆಟರ್ಗಳು
ಅವರಿಬ್ರು ಚರ್ಚೆ ಮಾಡಿ ಏನ್ ಆರ್ಡರ್ ಮಾಡ್ತಾರೋ ಅದ್ರ ಮೇಲೆ ವರ್ಕು.
ಸರ್, ಇಲ್ಲಿ ಲೆಟರ್ಗಳು ಟ್ರಾನ್ಸಾಕ್ಷನ್ ಕರೆಕ್ಟು. ನೀವು ಹೇಳ್ತಾ ಇರೋದು ನಿಮ್ಮ ಅಭಿಪ್ರಾಯ ಮತ್ತೆ ನಿಮ್ಮ ಕಾರ್ಯ ಎಷ್ಟು ಸಾಮರ್ಥ್ಯ ಇದೆ ಅನ್ನೋದ್ರ ಮೇಲೆ ನೀವು ಚಿತ್ರಣನ ಕೊಡ್ತಾ ಇದ್ದೀರಿ.
ಹೌದು ಹೌದೌದು.
ಬಾ, ಅದರ ಈ ಕಡೆ ಬಾ.
ಅವರು ಅವ್ರ ಚಿತ್ರಣನ ಹೇಳ್ತಾರೆ. ಒಂದು ಇಶ್ಯೂ ಆರಂಭಿಸಿದ್ರೆ 10 ವರ್ಷ ಆದ್ರೂ ಮುಗಿಯಕ್ಕಿಲ್ಲ ಅನ್ನೋದಾದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಅಕ್ರಮದಾರನೇ ಇಲ್ಲಿ ಒರಿಜಿನಲ್ ಆಗಿ ಕೂತಿರೋನ್ ಮೇಲೆ ದೂರುಗಳ ಮೇಲೆ ದೂರು.
ಬಾ ಬಾ. ಹಾಂ ಹೇಳಿ, ಒಂದು ನಿಮಿಷ ಇಲ್ಲಿ ಸರ್ವೆ ಐತೆ, ಅಲ್ಲೇ ಇರಿ ತಾಲೂಕು ಆಫೀಸ್ ಹತ್ರ. ಮತ್ತೆ
ಯಾವತ್ತು ದೂರು ಕೊಟ್ಟಿದ್ದಿದ್ದು ನಾನು 1 to 5 ಹೆಂಗಾಯ್ತು, ಇದು ಹೆಂಗೆ 6 to 10 ಆಯಿತು? ಇದು
ಪೇಪರ್ ವರ್ಕ್ಗಳು ಅವಾಗಿಂದ ಆಗಿವೆ.
ಎಷ್ಟು 2016ರಲ್ಲಿ karnataka ಸಾರ್ವಜನಿಕ ಜಮೀನುಗಳ ನಿಗಮ ನಿಯಮಿತ ಪ್ರಧಾನ ವ್ಯವಸ್ಥಾಪಕರಿಗೆ ಮೊದಲು ಅವರು ಕಂಪ್ಲೇಂಟ್ ಮಾಡಿದ್ರು, ಸರ್ಕಾರಿ ಜಮೀನು ಅಕ್ರಮವಾಗಿ ಒತ್ತುವರಿ ಆಗಿದೆ. ಅಲ್ಲಿಂದ ಬಂದಿದ್ದು ಜಿಲ್ಲಾಧಿಕಾರಿಗೆ ಬಂತು. ಜಿಲ್ಲಾಧಿಕಾರಿಗಳ ಆದೇಶದ ಮೇಲೆ ಸಾಹೇಬರು ಎಷ್ಟು 1.5 ವರ್ಷ ಆಗಲಿಲ್ಲ ಸರ್ 1 to 5 ಮಾಡೋಕ್ಕೇನೆ, 1 to 5 ಮಾಡೋಕ್ಕೆ 1.5 ವರ್ಷ ಸರ್. ತಿರ್ಗಾ ಅದನ್ನು 6 to 10 ಮಾಡೋಕ್ಕೆ 2.5 ವರ್ಷಗಳು ತಗೊಂತು.
ಇನ್ ಕೆಲವರಿಗೆ ಸಾಗುವಳಿ ಚೀಟಿ ಕೊಟ್ಟಿರ್ತಾರೆ, ಖಾತೆಗಳಾಗಿರಲ್ಲ.
ನಾವು
ಆ ಥರದ್ದು ಪ್ರಕರಣ ಇದೆ ಅಲ್ವಾ ಸರ್?
ಎಲ್ಲ ಪ್ರಕರಣ ಇದೆ ಸರ್, ಎಲ್ಲ ಆಗಿ ಎಲ್ಲನೂ ಇದರಲ್ಲಿ
ಖಾತೆಗಳಾಗಿರಲ್ಲ. ಆ ಖಾತೆಗಳಾಗದೇ ಇರೋದು ಏನಾಗುತ್ತೆ ಗೊತ್ತಾ?
ಅದೇ ನಾವು ಒಂದೊಂದು ಪ್ಲಾಟ್ನ ವಿಸಿಟ್ ಹಾಕಿ
ಪೂರ್ಣ ಪ್ರಮಾಣದ ವರದಿ. ಈಗ
ಒಂದ್ ನಿಮಿಷ, ಖಾತೆಗಳಾಗದೇ ಇರೋದು ಏನಾಗಿರುತ್ತೆ ಅಂದ್ರೆ, ಈಗ ನಮ್ಮ ಖರಾಬು ಉಳ್ಕೊಂಡಿರೋ ಜಾಗದೊಳಕ್ಕೆ ಆ ವಿಸ್ತೀರ್ಣ ಎಂಟ್ರಿ ಆಗಿರುತ್ತೆ, ಖಾತೆ ಆಗಿರಲ್ಲ ಅವ್ರಿಗೆ, ಗ್ರ್ಯಾಂಟು ಆಗಿರುತ್ತೆ, ಖಾತೆ ಆಗಿರಲ್ಲ. ಖಾತೆ ಮಾಡಿಸ್ಕೊಂಡ್ರೆ ಇಲ್ಲಿ ಕಡಿಮೆ ಆಗುತ್ತೆ. ಈಗ 52 ಎಕರೆ 39 ಕುಂಟೆ ಅಂತ ಏನ್ ಹೇಳಿದಿರಿ, ಯಾರಿಗೊಬ್ರಿಗೆ ಖಾತೆ ಆಗಿರಲ್ಲ ಅನ್ಕೊಳ್ಳಿ, ಇದರಲ್ಲೇ ಮೈನಸ್ ಆಗ್ತಾ ಹೋಗುತ್ತೆ. ಆ ಥರದ ಇಶ್ಯೂಸ್ ಎಲ್ಲ ಇರ್ತವೆ ಇಲ್ಲಿ.
ಅದೆಲ್ಲ ಲೆಕ್ಕ ಹಾಕಾಯ್ತು. ಅದೆಲ್ಲ ಲೆಕ್ಕ ಹಾಕಿ 55 ಎಕರೆ ಮಾತ್ರ ಅಲ್ಲ, ಇನ್ನೂ 20 ಎಕರೆ ಜಾಸ್ತಿ ಸಿಗುತ್ತೆ. ಹೆಂಗೆ ಅಂತಂದ್ರೆ ಸಾಗುವಳಿ ಇಶ್ಯೂ ಆಯ್ತಲ್ವಾ, ಸಾಗುವಳಿ ಇಶ್ಯೂ ಆದವನಿಂದ ಇನ್ನೊಬ್ಬ ಪರ್ಚೇಸ್ ಮಾಡ್ದ, ಅದನ್ನ ಪರ್ಚೇಸ್ ಮಾಡ್ದೊಂದು RTC ಓಡ್ತದೆ, ಅದು ಎಂಟ್ರಿ ಇದೆ. ಇಲ್ಲಿ ಸಾಗುವಳಿ ಇಶ್ಯೂ ಆಗಿರೋದು ಎಂಟ್ರಿ ಆಯ್ತು. ಈ ಸಾಗುವಳಿ ಇಶ್ಯೂ ಅದನ್ನ ರಿಮೂವ್ ಮಾಡಿದಾಗ ಇನ್ನೂ ಇಲ್ಲಿಗೆ ಆಡ್ ಆಗುತ್ತೆ, 55ರೊಳಕ್ಕೆ ಆಡ್ ಆಗುತ್ತೆ, ಅದನ್ನೇ ನಾನು ಎರಡು ಆಗುತ್ತೆ.
ಅದೆಲ್ಲ ರಿಮೂವ್ ಮಾಡಬೇಕು, ಆಗ್ಲೂಬೋದು. ನಾನು ಪ್ಲಸ್ ಆರ್ ಮೈನಸ್ ಹೇಳ್ತಿರೋದು.
ನಾವು ಇಂಪಾರ್ಟೆಂಟ್ ಏನಂದ್ರೆ ಸ್ಪಾಟ್ಗೆ ನಾವು ಕಾಲಿಡ್ದೇನೆ ಅಲ್ಲಿ ಚಿತ್ರಣ ನಮಗೆ ಗೊತ್ತಾಗಲ್ಲ. ಬರೀ ನಾವು ಪೇಪರ್ ಇಟ್ಕೊಂಡು ಓಡಾಡ್ತಾ ಇರೋದು, ನೀವು ಅಷ್ಟೇ ಅಲ್ಲಿ ಏನೋ ಸಮಸ್ಯೆ ಇದೆ ಅಂತ ನೀವು ಹೇಳ್ತಲೇ ಹೋಗ್ತಾ ಇದ್ರೆ ಅದು ಹೇಳ್ಕೊಂಡು.
ಸಮಸ್ಯೆ ನಾವೇನ್ ಹೇಳ್ತಿಲ್ಲ,
ಈಗ ಸಾಹೇಬ್ರ ತಾವು ಫೈಲ್ ಪೂರ್ಣ ಪ್ರಮಾಣದಲ್ಲಿ ಇದೆ, ಆಗೋಗಿದೆಯಲ್ಲ.
ಒಬ್ಬ ವ್ಯಕ್ತಿಯಿಂದ ಈ ಕೆಲಸ ಸಾಧ್ಯವಿಲ್ಲ ಅಂತ ಹೇಳ್ತಿದ್ದೀನಿ.
ಈಗೇನು ಗೊತ್ತಾ, ಇಷ್ಟೇ ಇರೋದು. ಒಂದನೇ ಪ್ಲಾಟು, ಎರಡನೇ ಪ್ಲಾಟು ಅಂತ ಹೇಳ್ಬಿಟ್ಟು ಈಗ 47, 50 ಪ್ಲಾಟ್ಗಳು ಇಲ್ಲಿ ಎಂಟ್ರಿ ಆಗಿದೆ.
ಈಗ ನೀವು ಆಗೋಗಿದೆ ಅಂತ ಹೇಳ್ತಾ ಇದ್ದೀರಿ ಅಲ್ವಾ, ಮಾಡಿರೋ ಸರ್ವೇರ್ನೇ ಅಲರ್ಟ್ ಮಾಡಿಸ್ತೀನಿ, ಬಂದು ಗುರುತಿಸ್ತಾರೆ.
ಹೌದಾಗೋಗಿದೆ.
ಕ್ಲಿಯರಾ?
ಪುನಃ ಒಂದೊಂದು ಪ್ಲಾಟ್ಗೂ ಹೋಗಿ
ಅಂದ್ರೆ ಇವತ್ತು ಸರ್ವೆ ಮಾಡಲ್ಲ ಅಂತ ಅರ್ಥನಾ ಸರ್?
ಇವತ್ತು ಮಾಡಲ್ಲ.
ನಾವು ಕನ್ಫರ್ಮೇಷನ್ ಮಾಡ್ಕೋಬೇಕು.
ಹೌದಾ? ಈಗ ಆದೇಶ ಇದೆಯಲ್ಲ ಸರ್, ಯಾಕೆ ಮಾಡಲ್ಲ ಅಂತ?
ನಾನು ಈಗ ಒಂದು ಟನ್ನನ್ನ ಒಬ್ಬ ವ್ಯಕ್ತಿ ಹೊರಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಇಷ್ಟು ಜಾಗದೊಳಗಡೆ 200
ಅಂದ್ರೆ ಆದೇಶ ಉಲ್ಲಂಘನೆ ಅಂತ ಇವತ್ತಿಗೆ ಅರ್ಥ.
ಆದೇಶ ಉಲ್ಲಂಘನೆ ಹೆಂಗಾಗತ್ತೆ?
ಅಲ್ಲ, ಈಗ ಸರ್ವೆಗೆ ಅಂತ ಬರ್ಬೇಕಾಗಿರೋ ಸರ್ವೆ ಮಾಡಲ್ಲ ಅಂತಂದ್ರೆ ಉಲ್ಲಂಘನೆ ತಾನೇ ಅದು.
ಎಷ್ಟಾಗುತ್ತೆ ಅಷ್ಟೇ ಮಾಡಿ ಸರ್. ನಮ್ಮ ಕೈಲಿ ಎಷ್ಟಾಗುತ್ತೆ ಸಾಧ್ಯವಾದಷ್ಟು ಅಷ್ಟೇ ಮಾಡಿ, ಬೇರೆ ಕೊಡಿ ಕೇಸು.
ನನಗೆ ಒಂದ್ ಸರ್ವೆ ತಂಡ ಬೇಕು, ಒಂದ್ ತಂಡ
ಹಾ, ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಈ ಹಿಂದೆ ಆಗಿದೆಯಲ್ಲ ಸರ್, ಈ ಹಿಂದೆ ಆಗಿದೆಯಲ್ಲ ಎಲ್ಲ ಸರ್ವೆಗಳು, ಜಿಲ್ಲೆಯ ಎಲ್ಲ ADLಗಳು ಎಲ್ಲ
ಮಾಡಿರೋ ವರದಿ ನನಗಿಲ್ಲ.
ಹಾಗಾದ್ರೆ ನೀವು ಈಗ ಸರ್ವೆಗೆ ಬಂದಿಲ್ಲ ಸರ್, ನೀವು
DDL ಬಂದು ಮಾಡ್ಕೊಂಡು ಹೋಗಿದ್ದಾರೆ.
ಹಂಗಲ್ಲ, ಈಗ ಏನ್ ಗೊತ್ತಾ, ಅದೇ ಹೇಳ್ತಾರೆ 1 to 5 ಮಾಡಿ 6
ಇವಾಗ ಸರ್ವೆಗೆ ಬಂದಿಲ್ಲ ಅಂತ ಅರ್ಥನಾ?
ಇವ್ರನ್ನ ಕೇಳಿ.
to 10 ಮಾಡಿ ನನಗೆ ಕೊಟ್ಟವ್ರೆ.
ಹ್ಮ್
ನನಗೆ ಕೊಟ್ಬಿಟ್ಟು ಏನಂತ ಅದರಲ್ಲಿ ನ್ಯೂನತೆಗಳೇನೆಂದರೆ, ಪ್ರತಿ ಒಂದು ಪ್ಲಾಟಿಗೆ ಹೋಗಿ ಕೆಲವರು ವ್ಯವಸಾಯ ಮಾಡ್ತವ್ರೆ, ಅವ್ರ ಹತ್ರ ಏನೂ ದಾಖಲೆಗಳಿಲ್ಲ. ಅದನ್ನು ಸ್ಪಾಟ್ನ ಐಡೆಂಟಿಫಿಕೇಷನ್ ಮಾಡ್ಕೊಂಡು ಅವ್ರ ಹತ್ರ ಏನು ದಾಖಲೆಗಳಿದೆ ಕಲೆಕ್ಟ್ ಮಾಡಿ ಮಾಜರ್ ಜೊತೆ ಅವ್ರದ್ದೊಂದು ಡಾಕ್ಯುಮೆಂಟು ಆಯಿತಾ. ಇನ್ನೊಂದು ಕೆಲವರು ಸಾಗುವಳಿ ಕೊಟ್ಟಿರೋರು ಇದ್ದಾರೆ, ಆದರೆ ಆ ಸ್ಪಾಟಲ್ಲಿ ಅವರೆಲ್ಲ ಬೇರೆಯವರು ಇದ್ದಾರೆ. ಇನ್ನು ಕೆಲವರು ಸಾಗುವಳಿ ಕೊಟ್ಟರು ಅದೇ ಜಾಗದಲ್ಲಿ ಕೂತ್ಕೊಂಡವ್ರು. ಈ ಥರ ಮೂರು ಥರ ಸಮಸ್ಯೆಗಳೈತೆ.
ಹ್ಮ್
ಆ ಮೂರು ಸಮಸ್ಯೆಗಳನ್ನು ಪ್ರತಿಯೊಂದು ಸ್ಪಾಟಿಗೆ ಹೋಗಿ 50 ಪ್ಲಾಟಿಗೂ ಅವ್ರ ಹತ್ರ ಹೇಳಿಕೆ ಏನು ರೆಕಾರ್ಡ್ ಇದೆ, ಅವ್ರದ್ದು ಎಷ್ಟು ವರ್ಷದಿಂದ ಉಳಿತಾ ಇದ್ದಾರೆ, ಅವರು ಎಲ್ಲಿ ವಾಸ ಇದ್ದಾರೆ, ಅದನ್ನೆಲ್ಲ ಕ್ರೋಢೀಕರಿಸಿ ಕೊಡಿ ಅಂತೇಳಿ ವಾಪಸ್ ಕೊಟ್ಟವ್ರೆ. ಇದನ್ನ ನಾನು ರಿಪೋರ್ಟ್ ಮಾಡಬೇಕಾದ್ರೆ ಪ್ರತಿ ಫ್ಲಾಟಿಗೆ ಹೋಗ್ಬೇಕು, ಆ ಫ್ಲಾಟ್ ಐಡೆಂಟಿಫಿಕೇಶನ್ ನಂಗೆ ಸರ್ವೇರು ಮಾಡ್ಕೊಡ್ಬೇಕು.
ಅದೊಂದಾಯ್ತು.
ಇಷ್ಟು ಕೆಲಸ ಆಗಬೇಕು.
ಅದನ್ನ ಇವ್ರು ಲೆಟರ್ ಬರೆದ್ರು, ತಾಲೂಕು ಕಚೇರಿಗೆ ಬರೆದ್ರು.
ಇಷ್ಟಾದರೆ ನಾವು ಅದನ್ನ ಇದು ಮಾಡ್ತೀವಿ.
ಫೈನಲ್ ರಿಸಲ್ಟ್ ಗೊತ್ತಾಗ್ಬೇಕಲ್ಲ ಸರ್.
ಅದೇ ಏನಾಯ್ತು, ಒಬ್ಬ
ನಿಮಗೆ ಒಬ್ರು ಸರ್ವೇರ್ ಕೊಟ್ರೆ ಎಷ್ಟು ದಿನ ಮಾಡ್ತೀರಿ ಸರ್ ಈ ಕೆಲಸನ?
ಅದೇ ಈಗ ನಮ್ಮ ಕೆಲಸದ ಬಗ್ಗೆ ನೀವು ಸರ್ವೇರ್ 1, 2 ದಿನಕ್ಕೆ ಯಾವತ್ತು ತೋರಿಸ್ತೀರ ಅದನ್ನು ಮಾಡಬೇಕು.
ಅಷ್ಟೇ. ಎಷ್ಟು ದಿನ ಮಾಡ್ತೀರಿ ಹೇಳಿ?
ಮುಗಿಯೋ ಗಂಟ ಮಾಡ್ಬೇಕಾಯ್ತು
ಇದು ವರ್ಕು. ಈಗ ನಾನು ಬಂದು 10:30ಗೆ ಬಂದು 2:30 ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ಇದು ಆಗದೆ ಇರೋ ವರ್ಕು, ಆಗದೆ ಇರೋ ವರ್ಕು.
ಅದು ಆಗಕ್ಕಿಲ್ಲ ಬಿಡಿ. ಅದು 55 ಎಕರೆನ ಗುರ್ಸೋದು ನಾವು ನಮಗೂ
ಆಮೇಲೆ ಗುರ್ಸೋದು ಅಂದ್ರೆ ಒಂದು ಮಾಳ ಇದ್ಬಿಟ್ರೆ ನೀವು ಹೇಳ್ದಂಗೆ ಒಂದು ಖಾಲಿ ಇದೆ ಈ ಜಾಗ, ಅಳತೆ ಮಾಡಿದನು ವರದಿ ಕೊಡಿ, ಸ್ಕೆಚ್ ಕೊಡಿ ಅಂದ್ರೆ ಅಳ್ಕೊಂಡು ಹೊಟ್ಟೋಯ್ತೀನಿ ಸಂಜೆ 6 ಗಂಟೆ ಆಗ್ಲಿ.
ಪೂರ್ತಿ.
ಇದು ಹಂಗಿಲ್ಲ, ಎಲ್ಲೆಲ್ಲೋ ಒಂದೊಂದ್ ಕಡೆ ಅಲ್ಲೊಂದು ಪೀಸು ಇಲ್ಲೊಂದು ಪೀಸು ಈ ಥರ ಅದೆಲ್ಲ ಒಳಗಡೆ ಇರ್ತವೆ. ಅದನ್ನ ಗುರ್ತಿಸ್ಕೋಬೇಕು. ವಿಲೇಜ್ ಅಕೌಂಟೆಂಟು ನಾವು ಕೋಆರ್ಡಿನೇಟ್ ಅಲ್ಲಿ ಗುರ್ತಿಸ್ಕೊಂಡು ನಕ್ಷೆ ಮಾಡಿ ಅದು ಎಷ್ಟು ವಿಸ್ತೀರ್ಣ ಬರುತ್ತೆ ಅಂತ ವರದಿ ಕೊಡ್ತೀವಿ.
ಅಲ್ಲ ವಿಸ್ತೀರ್ಣ ಅದು ಆಗೋಗಿದೆ ಸರ್.
ತೆರವುಗೊಳಿಸೋದು ಬಿಡೋದು ದೊಡ್ಡವ್ರ ಸಂಬಂಧ.
ಕ್ಯಾರ್ಡಲ್ಲಿ ವಿಸ್ತೀರ್ಣ ಎಲ್ಲ ಇದೆ, ಅಲ್ಲಿ ರಿಪೋರ್ಟಲ್ಲಿ ಇದೆ ವಿಸ್ತೀರ್ಣ ಎಷ್ಟು ಕುಂಟೆ ಅಂತ.
ಈಗ ವಿಸ್ತೀರ್ಣ ಇದೆ ಅಂದ್ಮೇಲೆ ಅವ್ರನ್ನೇ ಹಾಕ್ಸೋಣ, ಅವ್ರಿಗೆ ಅನುಭವ ಇದೆ.
ಅವ್ರ ಅನುಭವ ಇದೆ.
ಸರ್ ಮೇಡಮ್ ಜೊತೆ ಮಾತಾಡಿ ಸರ್, ಹಿಂದೆ ಈ ಥರ ವರದಿ ಕೊಟ್ಟಿದ್ದಾರೆ, ಅವರು
ಎರಡನೇದು
ಅದೇ ಅದನ್ನ ಸರ್ವೇರ್ ನಿಯೋಜನೆ ಮಾಡ್ಕೊಡಿ ಅಂತ ಹಾಕಿದ್ದು, ಅದು ನಿಮ್ಮನ್ನ ಹಾಕಿ ಕಳ್ಸವ್ರೆ ನಿಮ್ಮ ಮಾಡಿ ಅಂತ
ಸರ್ವೇರ್ ಇಲ್ಲೇ ಇದ್ದಾರೆ.
ನಿಮ್ಮನ್ನೇ ಮಾಡಿಸ್ಕೊಳ್ಳಿ.
ಮಾಡಿ.
ADLR ಕಚೇರಿಲೇ ಆಗಿದ್ದು ತಪ್ಪು. ಈಗಾಗಲೇ 3 ತಿಂಗಳಾಗೋಯ್ತು.
ಆ್ಯಕ್ಚುಲಿ ಈಗ ಹಿಂದೆ ಮಾಡಿರೋರು ಬಂದ್ಬಿಟ್ರೆ ಇನ್ನೂ ಅನುಕೂಲ ಬೇಗನೂ ಮಾಡ್ತಾರೆ.
ಅವ್ರಿಗೆ ಹೇಳಿದ್ದು ರವೀಶ್ ಅವ್ರಿಗೇನೆ ಹಾಕಿ ಅಂತಲೇ ನಾನು ಹೇಳಿದ್ದು.
ಈಗ ನಿಮ್ಮ ವರ್ಕ್ ಕಂಪ್ಲೀಟಾ ಸರ್?
ನನ್ನೂರು ಕಂಪ್ಲೀಟ್ ಆಗಿ ಸರ್ವೇರ್ ಬಂದು ನನಗೆ ಅದನ್ನ ಐಡೆಂಟಿಫಿಕೇಶನ್ ಮಾಡ್ಕೊಡ್ಬೇಕು.
ಮಾಹಿತಿ ಕೊಡಬೇಕು. ಈಗ ಅವರೇ
ಮಾಡಿಕೊಟ್ರೆ
ರವೀಶ್
ಇದ್ದಾರಲ್ಲ,
ಆ ಪಾರ್ಟಿ ಯಾರು, ಅವನು ವ್ಯವಸಾಯ ಮಾಡ್ತಾನೋ ಸಾಗುವಳಿ
ಸರ್, ಈಗ
ಈಗ ಮೇಡಮ್ ಇದ್ದಾರೆ, ಹೋಗೋಣ, ಈ ಥರ ಇಶ್ಯೂಸ್ ಇದೆ, ಮುಂದಿನ ಆದೇಶಕ್ಕೆ ನಿಮ್ಗೆ ಒಪ್ಪಿಸ್ತೀವಿ ಅಂತ ಹೇಳೋಣ.
ಇದೆಯಾ, ಹಾಂ ಇದ್ದಾರೆ. ಹಾಂ,
ADLRನು ಕರ್ಸ್ಕೊಂಡು ಚರ್ಚೆ ಮಾಡಿ. ADLR ಕರ್ಸ್ಕೊಳ್ಳಿ, ADLR
ಬರ್ತಾರೆ, ಈಗ ಊಟಕ್ಕೆ ಹೋಗಾರೆ, ಬರ್ತಾರೆ ADLR
ಆಮೇಲೆ ಮೊದಲು
ಕರ್ಸ್ಕೊಳ್ಳಿ.
ಕೂಡ.
ನೀವು ಸಿಟ್ಟು 10 ಮಾಡಿದ್ರಲ್ಲ, ಅವರೇ ಬಂದಿದ್ರೆ ತುಂಬ ಅನುಕೂಲ ಆಯ್ತಾ ಇತ್ತು, ಕ್ಲಿಯರ್ ಆಗಿ ಅಲ್ವಾ?
ನಾವು ಅದನ್ನೇ ಸರ್ ಹೇಳಿ ರವೀಶ್ ಸರ್ಗೆ ಹಾಕಿ ಅಂತಾನೆ ADLR ಹೇಳಿದ್ದು.
ಬೇಗ ಒಂದು ತಿಂಗಳಲ್ಲಿ ಆಗೋ ಕೆಲಸ 15 ದಿನಕ್ಕೆ ಮುಗಿಸ್ಕೊಡ್ಬೇಕು ನಾವು.
ರಾಜವ್ರು ಹಂಗಾಗಲ್ಲ ಇದು. ಏನಾಗುತ್ತೆ ಗೊತ್ತಾ, ತಾಲೂಕ್ ಸರ್ವೇರ್ ಈ ಥರದವೆಲ್ಲ ವರ್ಕು, ಬಟ್ ಹಿಂದೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ದೊಡ್ಡವ್ರಿಗೂ ಇರಲ್ಲ.
ADLR ಹೇಳಿದ್ದೇನೆ ರವೀಶ್
ಈಗ ಇವರು ಮೊನ್ನೆ ಬಂದವ್ರೆ ಹೊಸ ಮೇಡಮು.
ಸರ್. ನಾನು ADLR ಗೊತ್ತು ಸರ್, ನಾನು ರಿಪೋರ್ಟ್ ಪೂರ್ತಿ ತೋರಿಸಿದ್ವಿ. ADLR ನಾನು ಹೇಳಿದ್ದು ಇವ್ರು ಬಿಡಿ, ತಹಸೀಲ್ದಾರ್ ಕಚೇರಿ ಬಿಡಿ, ADLR ಕಚೇರಿಗೆ ಹಾಕಿದ್ವಲ್ಲ
ಇಲ್ಲಿದ್ದ ನನಗೆ ನಮ್ಮ ಆಫೀಸ್ OM ಇದು, ನಮ್ಮ ತಾಲೂಕ್ ಆಫೀಸ್ OM ಇದು, ADLR OM ಇಲ್ಲ.
ನಿಮ್ಮ ಆಫೀಸ್ದು ಫಸ್ಟ್ಗೆ ನವನೀತ್ನ ಈಗ ಫೋನ್ ಮಾಡಿ ಸರ್, ನೀವು ಹಾಕಿದ್ರ ADLR ಕಚೇರಿಗೆ ಅಂತ. ನವನೀತ್ ಅವರು ಹಾಕಿದ್ದು ADLR ಕಚೇರಿಗೆ. ಇಬ್ರು ನೇಮಕನೂ ಮಾಡಿದ್ರಿ, ಇವ್ರು ರವೀಶ್ ಸರ್ ಕಂಪಲ್ಸರಿ ಹಾಕ್ಬೇಕು ಅಂತ ನಾನು ಹೇಳಿದ್ದೆ. ಏನ್ರಿ ADLR ಹೇಳಿದ್ರು, ಏನ್ರಿ ಮಾತೆತ್ತಿದ್ರೆ ರಾಜ್ ಅವ್ರ ಪ್ಲಾಟ್ಗೆ ಬರೀ ನಿಮ್ಮ ಹೆಸರು ಹೇಳ್ತಾರಲ್ರಿ ಅಂತಲೂ ರವೀಶ್ ಅವ್ರಿಗೆ ಹೇಳವ್ರೆ.
ಈಗ ಅದನ್ನೇ ನೀವು ಬನ್ನಿ ಚರ್ಚೆ ಮಾಡ್ಬಿಟ್ಟು ಒಂದು ಡೇಟ್ ತಗೊಂಡು, ಸುಮ್ಮನೆ ತಮಾಷೆಗೆ ಹೇಳಿರ್ತಾರೆ, ಹಂಗೇನಿರಲ್ಲ,
ನಾನು ಹೇಳಿದೆ ಹಾಗೆ ಹಾ ಪ್ರಶ್ನೆ ಆಗಲ್ಲ, ತಮಾಷೆನೇ, ನಾವು ಚೆನ್ನಾಗಿದ್ದೀವಿ ಅದು ಬೇರೆ. ಎರಡನೇದು ಏನಾಯ್ತು, ರವೀಶ್ ಅವರು ಅವು ಒಪ್ಕೊಂಡಿದ್ರು, ಅವ್ರದ್ದೇನು ನಾನು ಬರಲ್ಲ ಅಂತ ಹೇಳಿಲ್ಲ.
ತಮಾಷೆಗೆ.
ADLR ಏನು ಮಾಡಿದ್ರು, ರೇ ನಮಗೆ ಹತ್ರ ಏನಕ್ಕೆ ಕೇಳ್ತಾರೆ, ಅಲ್ಲೇ ಒಬ್ರನ್ನ ನಿಯೋಜನೆ ಮಾಡಿದ್ದೀವಲ್ಲ ಅವ್ರನ್ನ ಇಟ್ಕೊಂಡೆ ಮಾಡ್ಕೊಳ್ಳೇ ಬಿಡಿ ಅಂತ ಹೇಳಿದ್ರು. ಆಮೇಲೆ ಮಂಜುನಾಥ್ ತಹಸೀಲ್ದಾರ್ ಇರುವಾಗ ನಾನು ಕೇಳಿದೆ, ಸರ್ ಈಗ ಅಲ್ಲಿಗೆ ಕಳಿಸಿದ್ರಿ, ಅಲ್ಲೋಗಿ 3 ತಿಂಗಳಾಯ್ತು, ಇಲ್ಲಿ ತಿರ್ಗಾ ನಿಮ್ಮನ್ನ ನಿಮ್ಮ ತಾಲೂಕು ಸರ್ವೇರ್ನ ಇಟ್ಕೊಂಡೆ ಮಾಡ್ಕೊಳ್ಳಿ ಅಂತ ಅವರಲ್ಲ ಅಂತ ನಾನಂದೆ ಮಂಜುನಾಥ್ ಅವ್ರಿಗೆ. ಅವ್ರೇನಂದ್ರು, ರೇ ನಾವು ಒಬ್ಬರನ್ನ ಮಡಿಕೊಂಡಿದೀವಿ ಇಡೀ ತಾಲೂಕು ಸುತ್ಸೋಕೆ, ಅವ್ರು 30 ಜನ ಮಡಿಕೊಂಡವ್ರೆ, ಅವ್ರ ಕೈಲಿ ಮಾಡ್ಸೋಕ್ಕಾಯ್ತಿಲ್ವಾ ಅಂತಂದ್ರು. ಹಂಗಂದ್ಮೇಲೆ ಏನಾಯ್ತು, ಅಲ್ಲಿಂದ ಲೆಟ್ರು ಬಂದು ಬಿಡ್ತು, ನಿಮ್ಗೆ ನಿಯೋಜನೆ ಮಾಡ್ಬಿಡ್ತು.
ಅದೇ ಆಗಿದ್ದು ತಪ್ಪು ಸರ್. ಈಗ ರಿಪೋರ್ಟ್ ಕೊಡಿ ಸರ್ ಮೇಡಮ್ ಅವರಿಗೆ ಚರ್ಚೆ ಮಾಡುವ.
ಈಗ ನಮ್ಗೇನ್ ಗೊತ್ತಾ ಕಾರಣ
ನೀವು ಯಾರಾದ್ರೂ ಬನ್ನಿ, ಬರೋರು
ಈಗ
ಎಲ್ಲರೂ ಬರ್ತೀವಿ
ಅಲ್ಲಲ್ಲ ಸರ್,
ಬನ್ನಿ.
ಪಾಪ. ಅವ್ರು ಎಷ್ಟು ದಿವಸ 3 ವರ್ಷದಿಂದ ಅವ್ರನ್ನ ಜೊತೆಲಿ ಕಟ್ಕೊಂಡು ಸಂಘಟನೆ ಅವ್ರು ಏನೋ
ಏನ್ ಗೊತ್ತಾ
ನಮ್ಗೆ ನಾವೇನೋ ಅವ್ರಿಗೆ ತಪ್ಪು ಗೈಡೆನ್ಸ್ ಕೊಟ್ಟಂಗ ಆಗತ್ತೆ ಜನಗಳಿಗೆ.
ಮಾಡ್ತೀವಿ ಏನೋ ಮಾಡ್ತೀವಿ ಅಂತ ಕರ್ಕೊಂಡು
ಎಲ್ಲ ಬರ್ಲಿ ತಹಸೀಲ್ದಾರ್.
ಸರ್, ಅಮ್ಮ ಈಗ ಕೆಲಸ ಆಗುತ್ತೆ, ಕೆಲಸ ಆಗಲ್ಲ ಅಂತ ಹೇಳ್ತಾ ಇಲ್ಲ. ಈಗ ಇಲ್ಲಿ ಬಂದು ಕೆಲಸ ಮಾಡಿರೋನ್ಗೆ ಅನುಭವ ಇರುತ್ತೆ. ನಾನೀಗ ಫಸ್ಟಿಂದಲೂ ಹೋಗ್ಬೇಕಿದು, ಬೇಸ್ಮೆಂಟ್ ಇಂದನೂ ಹೋಗ್ಬೇಕು. ಈಗಾಗಲೇ ಕೆಲಸ ಮಾಡಿರೋರ್ಗೆ ಆಲ್ಮೋಸ್ಟ್ ಅಲ್ಲಿ ಅರ್ಧ ಗೊತ್ತಾಗಿರುತ್ತೆ. ಇವರು ಅವರು ಕೋಆರ್ಡಿನೇಟ್ ಆದ್ರೆ ಈ ಜಾಗ ಇಂಥವ್ರದ್ದು ಇಂಥವ್ರದ್ದು ಇಂಥವ್ರದ್ದು, ಇವರು ಗ್ರಾಂಟ್ ಆಗಿದೆ ಗ್ರಾಂಟ್ ಆಗಿಲ್ಲ, ಇವ್ನು ಒತ್ತುವರಿ ಅವನೇ ಒತ್ತುವರಿ ಇಲ್ಲ, ಈಸಿಯಾಗಿ ಹೊಟ್ಟೋಗ್ಬೋದು. ನಿಮ್ಗೆ ಎಲ್ಲಾರು ಸಿಕ್ಲಿ, ಇಲ್ಲೊಂದು ಎಕರೆ ಸಿಕ್ಲಿ, ಅಲ್ಲೊಂದು 2 ಎಕರೆ ಸಿಕ್ಲಿ, ಅಲ್ಲೊಂದು 5 ಎಕರೆ ಹೆಂಗಾರು ಸಿಕ್ಲಿ, ಒಟ್ಟಿಗೆ ಜಾಗನ ಗುರುತಿಸುವಂಥವ್ರು ಹಿಂದೆ ಗುರುತಿಸಿದ್ದಂಥವ್ರು ಬೇಕು.
ಎರಡನೇ 99 ಸರ್ವೆ ಅದು ಫೈಲ್ ಕಂಪ್ಲೀಟ್ ಆಗ್ಬಿಟ್ರೆ ಇವೆಲ್ಲ ಸಾಲ್ವ್ ಆಗ್ಬಿಡ್ತು.
ಮೇಡಮ್ ಹತ್ರನೇ ಬನ್ನಿ ಹೋಗೋಣ.
99.
ಅಲ್ಲಲ್ಲ, ಈಗ ಮಾಡ್ಬೇಕಾಗಿರೋ ಕೆಲಸ ಹಾಗಾದ್ರೆ ಮಾಡಲ್ಲ ಸರ್ ಇವತ್ತು ಸರ್?
ಅಣ್ಣ ಪ್ರಸನ್ನ.